ಮಹಾಗಣಾಧಿಪತೇ ನಮಃ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಇಪ್ಪತ್ತೆರಡು. ಪುರಂಜಯನ ಕಾರ್ತೀಕ ವ್ರತಾಚರಣೆ. ಅತ್ರಿ ಮಹರ್ಷಿಯು ಹೇಳಿದುದನ್ನು ಗಮನವಿಟ್ಟು ಕೇಳಿದ ಅಗಸ್ತ್ಯನು, ಮುನಿವರ, ಪುರಂಜಯನು ಕಾರ್ತೀಕ ಮಾಸ ವ್ರತವನ್ನು ಹೇಗೆ ಆಚರಿಸಿದನೆಂಬುದನ್ನು ತಿಳಿಸುವನಾಗು ಎಂದು ಕೇಳಿದನು. ಅತ್ರಿ ಮಹರ್ಷಿಯು, ಅಗಸ್ತ್ಯ ಮುನಿಯೇ, ಸುಶೀಲನು ಪುರಂಜಯನಿಗೆ ಕಾರ್ತೀಕ ವ್ರತ ವಿಧಾನವನ್ನು ಹೇಳಿದನಷ್ಟೆ. ಪುರಂಜಯನು ಕಾರ್ತೀಕ ಮಾಸ ಪ್ರಾಪ್ತವಾದಂತೆಯೇ ಆ ಮಾಸದಲ್ಲಿ ಒಂದು ದೇವಾಲಯಕ್ಕೆ ಹೋದನು. ಸ್ನಾನಾನಂತರದಲ್ಲಿ ಶ್ರದ್ಧಾಭಕ್ತಿಗಳಿಂದ ಶ್ರೀ ವಿಷ್ಣುವಿಗೆ ಷೋಡಶೋಪಚಾರ ಪೂಜೆ ಮಾಡಿದನು. ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ವಸ್ತ್ರ, ಉಪವೀತ, ಗಂಧ, ಪುಷ್ಪ, ದೀಪ, ನೈವೇದ್ಯ, ತಾಂಬೂಲ, ನೀರಾಜನ, ಪ್ರದಕ್ಷಿಣ, ನಮಸ್ಕಾರ ಈ ರೀತಿಯಾಗಿ ಷೋಡಶೋಪಚಾರ ಪೂಜೆ ನೆರವೇರಿಸಿ ಹರಿಸಂಕೀರ್ತನೆಗಳಿಂದ ಗಾಯನ ಗಾಯನವನ್ನು ನೃತ್ಯವನ್ನು ಮಾಡಿಸಿ ಎಲ್ಲವೂ ಶ್ರೀಹರಿ ಅರ್ಪಿತ ಎಂದು ದೀರ್ಘದಂಡ ನಮಸ್ಕಾರ ಮಾಡಿದನು. ರಾತ್ರಿಯೆಲ್ಲ ದೇವಾಲಯದಲ್ಲಿಯೇ ಉಳಿದು ಭಗವಂತನ ಧ್ಯಾನ ಮಾಡುತ್ತಾ ಜಾಗರಣೆ ಮಾಡಿದನು. ಕರುಣಾನಿಧಿಯು ಭಕ್ತವತ್ಸಲನೂ ಆದ ಶ್ರೀಹರಿಯ ಪುರಂಜಯನ ಭಕ್ತಿಗೆ ಪ್ರಸನ್ನನಾಗಿ ಮೂರನೆಯ ದಿನ ಪ್ರಾತಃ ಕಾಲದಲ್ಲೇ ಅವನ ಮನೆಗೆ ಒಬ್ಬ ವಿಪ್ರನ ರೂಪದಲ್ಲಿ ಬಂದನು. ವಿಪ್ರನ ಎದೆಯ ತುಂಬ ತುಳಸಿ ದಂಡೆಯ ಮಾಲೆ ಇದ್ದಿತ್ತು. ಪುರಂಜಯನನ್ನೆಚ್ಚರಿಸಿ, ಅಯ್ಯ ಪುರಂಜಯನೇ, ನೀನೀಗಲೇ ಸೈನ್ಯ ಸಮೇತನಾಗಿ ಶತ್ರುಗಳನ್ನೆದುರಿಸಿದ್ದೇ ಆದರೆ ನಿನಗೆ ಜಯಲಕ್ಷ್ಮಿ ಒಲಿಯುವವಳು ಎಂದು ಹೇಳಿದನು. ವಿಪ್ರನ ಮಾತಿಗೆ ಪುರಂಜಯನು ಇಲ್ಲವೆನ್ನದೇ ಸೈನ್ಯ ಸಮೇತನಾಗಿ ಒಂದು ರಥವನ್ನೇರಿ ಬಂದು ಶತ್ರುರಾಜರುಗಳನ್ನೆದುರಿಸಿದನು. ಇಬ್ಬರ ನಡುವೆ ಅಸಾಧ್ಯ ಹೋರಾಟ ನಡೆಯಿತು. ಬಲಾಬಲಗಳ ಪರೀಕ್ಷೆಯಾಯಿತು. ಎರಡೂ ಕಡೆ ಸೈನಿಕರು ತಮಗೇ ಜಯ ಸಿಗಬೇಕೆಂದು ಪರಸ್ಪರ ವೀರಾವೇಶದಿಂದ ಹೋರಾಡಿದರು. ಭಗವಂತನ ವರಪ್ರಸಾದದಿಂದ, ಕಾರ್ತೀಕ ವ್ರತ ಪ್ರಭಾವದಿಂದ ಪುರಂಜಯನು ಕಾಂಬೋಜಾದಿ ದೇಶಗಳ ರಾಜರನ್ನು ಹಿಮ್ಮೆಟ್ಟಿಸಿದನು. ಎಲ್ಲರೂ ಅಪಜಯ ಹೊಂದಿದರು. ಪುರಂಜಯನಿಗೆ ರಾಜ್ಯ ಮರಳಿ ಸಿಕ್ಕಿತ್ತು. ಆದುದರಿಂದ ಯಾರು ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗುವರೋ ಅವರು ಜಯಶಾಲಿಗಳಾಗುವರು. ಅವರಿಗೆ ಅಪಜಯವೆಂಬುದೇ ಇರುವುದಿಲ್ಲ. ಅವರು ವಿಷ ಸೇವಿಸಿದರೂ ಹರಿಕೃಪೆಯಿಂದ ಅದು ಅಮೃತವೇ ಆಗುವುದು.
ತಂದೆಯಿತ್ತ ವಿಷ ಕುಡಿದ ಪ್ರಹ್ಲಾದನಿಗೆ ವಿಷ ಅಮೃತವಾಗಿ ಪರಿಣಮಿಸಿತು. ಭಗವದನುಗ್ರಹ ಇಲ್ಲದವರಿಗೆ ಮಿತ್ರರೆಲ್ಲ ಶತ್ರುಗಳಾಗಿ ಬಿಡುವರು. ಧರ್ಮ ಅಧರ್ಮವಾಗಿ ಬಿಡುವುದು. ಹರಿಕೃಪೆ ಇದ್ದರೆ ಹೇಡಿ ಸಹ ಗೆಲ್ಲುವನು, ಇಲ್ಲದಿದ್ದರೆ ವೀರನೂ ಹೇಡಿಯಾಗಿ ಬಿಡುವನು. ಭಗವಂತನ ಸೇವೆಯಿಂದ ಎಂತಹ ಕಷ್ಟಗಳು ದೂರವಾಗುತ್ತವೆ. ಶ್ರೀಹರಿಯ ಪ್ರೀತಿಗಾಗಿ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ವ್ರತವನ್ನಾಚರಿಸಿ ಪರಮಾತ್ಮನನ್ನು ಭಕ್ತಿಯಿಂದ ಸೇವಿಸಿದರೆ ಎಲ್ಲ ಕಷ್ಟಗಳೂ ಪರಿಹಾರವಾಗುತ್ತವೆ. ವರ್ಣ ಭೇದವಿಲ್ಲದೆ ಯಾರು ಬೇಕಾದರೂ ಕಾರ್ತೀಕ ವ್ರತವನ್ನಾಚರಿಸಬಹುದಾಗಿದೆ. ಬ್ರಾಹ್ಮಣನಾಗಿಯೂ ಹರಿಭಕ್ತಿ ಬೆಳೆಸಿಕೊಳ್ಳದೆ ಹೋದರೆ ಶೂದ್ರನಿಗಿಂತ ಕಡೆಯಾಗುವನು. ಅದೇ ಕಾರ್ತೀಕ ವ್ರತಾಚರಣೆ ಮಾಡಿ ಹರಿಧ್ಯಾನ ನಿರತನಾದರೆ ಉತ್ತಮ ನೆನೆಸಿ ಬಾಳುತ್ತಾನೆ. ವಿಷ್ಣು ಭಕ್ತರಿಗೆ ಎಂದೂ ಸೋಲಿಲ್ಲ, ಸಂಸಾರ ಬಂಧನವಿಲ್ಲ, ಕುಲ ಮತ ಭೇದವಿಲ್ಲ. ಹಿಂದೆ ವೇದವ್ಯಾಸ ಮುನಿ, ಶುಕೌನಕಾದಿ ಮುನಿಗಳು, ಅಂಬರೀಷ ಮೊದಲಾದವರು ಶ್ರೀ ಹರಿಭಕ್ತರಾಗಿ ಶಾಶ್ವತವೆನಿಸುವ ವಿಷ್ಣು ಸಾಯುಜ್ಯವನ್ನು ಪಡೆದು ಆಚಂದ್ರಾರ್ಕವಾಗಿ ಕೀರ್ತಿವಂತರಾಗಿರುವಂತಾದವರು. ಶಕ್ತರಾದವರು ಹರಿಪೂಜೆಯನ್ನು ತಪ್ಪದೆ ಮಾಡಬೇಕು. ಮಾಡದವನು ಪಾಪಿಷ್ಠನಾಗುವನು. ಕೈಲಾದ ಹಣ ಖರ್ಚು ಮಾಡಿ ದೇವತಾ ಪೂಜೆ ಭಜನೆಗಳನ್ನು ಮಾಡಿಸಬೇಕು. ಭಕ್ತರಿಗೆ ಹರಿಯು ಆಯುರಾರೋಗ್ಯ ಐಶ್ವರ್ಯಗಳನ್ನು ಕರುಣಿಸಿ ಮೋಕ್ಷ ದೊರಕಿಸುತ್ತಾನೆ ಎಂಬುದಲ್ಲಿ ಸಂಶಯವಿಲ್ಲ. ಎಲೈ ಘಟೋದ್ಭವನೇ, ನಿನಗೆ ತಿಳಿದುದೇನು? ಭಗವಂತನಾದ ಶ್ರೀಮನ್ನಾರಾಯಣನು ಜಗನ್ನಾಟಕ ಸೂತ್ರಧಾರಿಯಾಗಿ ಸರ್ವಾಂತರ್ಯಾಮಿಯಾಗಿದ್ದಾನೆ. ಆತನು ಸೂರ್ಯನಿಗೆ ಸಮನಾದ ಪ್ರಕಾಶ ಬೀರುವವನಾಗಿದ್ದಾನೆ. ಮರಗಳಲ್ಲಿ ಅಶ್ವತ್ಥ ಮರ ಶ್ರೇಷ್ಠವಿರುವಂತೆ ವ್ರತಗಳಲ್ಲಿ ಕಾರ್ತಿಕ ವ್ರತವೇ ಶ್ರೇಷ್ಠವಾಗಿದೆ. ಯಾವ ಮನುಷ್ಯನು ಶ್ರದ್ಧಾಭಕ್ತಿಗಳಿಂದ ಕಾರ್ತೀಕ ಮಹಾತ್ಮೆಯನ್ನು ಪಠಿಸುವನೋ ಅವನು ಮೋಕ್ಷವನ್ನು ಪಡೆಯುವನು. ಅವನ ಪಿತೃದೇವತೆಗಳು ಮೇಲಿನ ಲೋಕದಲ್ಲಿ ಸಂತೋಷದಿಂದ ನಲಿದಾಡುವರು ಎಂದು ನುಡಿದನು. ಬಳಿಕ ಅಗಸ್ತ್ಯ ಮಹಾಮುನಿಯು, ಅತ್ರಿ ಮಹರ್ಷಿಯೇ, ಪುರಂಜಯನು ರಾಜ್ಯವನ್ನು ಮರಳಿ ಪಡೆದ ಬಳಿಕ ಏನು ಮಾಡಿದನು ಎಂಬುದನ್ನು ತಿಳಿಸುವನಾಗು ಎಂದು ಕೇಳಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ತೆರಡನೇ ಅಧ್ಯಾಯವು ಮುಗಿಯಿತು. ನಾಳೆ ಅಧ್ಯಾಯ ಇಪ್ಪತ್ತ್ಮೂರು. ಸರ್ವೇ ಜನ ಸುಖಿನೋ ಭವಂತು.